ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾವು ಆರೋಗ್ಯವಾಗಿರ್ಬೇಕಂದ್ರೆ ಊಟ ಮಾಡುವಾಗ ಎಲ್ಲ ಥರದ ಕಾಯಿಪಲ್ಯಗಳನ್ನು ಏನ್ರಿ ವೆಜಿಟೇಬಲ್ಸ್ ಏನೈತಿ ತಿನ್ನಬೇಕು. ತಿನ್ನೋದ್ರಿಂದ ನಮ್ಮಲ್ಲಿ ಶಕ್ತಿ ಹೆಚ್ಚಾಕತಿ, ನಮ್ಮಲ್ಲಿ ಆಯುಷ್ಯ ವೃದ್ಧಿ ಆಕತಿ. ಯಾವುದೇ ಜಡ್ಡು ರೋಗಗಳು ಮತ್ತು ಆರಾಮ್ ತಪ್ಪೋದು ಯಾವುದು ಬರಂಗಿಲ್ಲ, ಆರಾಮಾಗಿ ಆರೋಗ್ಯವಂತಾಗಿರ್ತೀವಿ. ಆರೋಗ್ಯ ಭಾಗ್ಯ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಾವು ಇವತ್ತಿನ ದಿವಸ ಏನು ಮಾಡ್ತೀವಿ, ನಾ ಎಲ್ಲ ಥರ ಪಲ್ಯಗಳಲ್ಲಿ ಒಂದು ಸಬ್ಬಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪಿನ ಸೊಪ್ಪಿನ ಪ ಪಲ್ಯ ಮಾಡೋದನ್ನು ತೋರಿಸ್ತೀನಿ ರೀ. ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಈಗ ಮುಂದೆ Sabbasige Palya, ಸಬ್ಬಸಿಗೆ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡ್ಬೇಕನ್ನೋ ವಿಧಾನ ಹೇಳ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ಪೇಟೆಯಿಂದ ಸಬ್ಬಸಿಗೆ ತಂದೀನಿ. ಈ ರೀತಿಯಾಗಿ ಏನು ಮಾಡೀನಿ, ಚೆನ್ನಾಗಿ ಮೂರು ಸಲ ತೊಳೆದೀನಿ ರೀ. ತೊಳೆದು ಒಳಗಿಂದೆಲ್ಲ ಹೂ ಮಣ್ಣಿನ ಅಂಶ ಅಂಶ ಹೋಗ್ಬೇಕಂತೇಳಿ ಚೆನ್ನಾಗಿ ಅದನ್ನು ನೋಡಿ ಚೆಕ್ ಮಾಡಿ ಕ್ಲೀನ್ ಮಾಡಿ ಸಣ್ಣಾಗಿ ಹೆಚ್ಚೀನಿ ರೀ. ಸ್ನೇಹಿತರೆ, ಬ್ಯಾಳೆ ತೊಗೊಂಡಿದ್ದಾನ. ಬ್ಯಾಳೆ ಏನೈತಿ ಈಗ ಚೆನ್ನಾಗಿ ಒಂದು ಎರಡು ಸಲ ತೊಳಿತೀನಿ ರೀ. ತೊಳೆದ ಕುದಿಯಾಕೆ ಇಡ್ತೀನಿ ರೀ. ನೋಡಿರಿ, ಒಳಗಿಂದು ಇದು ಹೋಗ್ಬೇಕಂತ ಈ ಸಲ ತೊಳೆದು ಈ ರೀತಿಯಾಗಿ ತೊಳ್ಕೊಬೇಕ್ರಿ. ಸ್ನೇಹಿತರೆ, ಸ್ವಲ್ಪ ನೀರು ಹಾಕೀನಿ. ಸ್ವಲ್ಪ ಒಂದು ಕುದಿ, ಎರಡು ಕುದಿ ಅಷ್ಟ ಕುದಿಬೇಕ್ರಿ. ಕುದ್ರೆ ಆಯ್ತು ರೀ, ಭಾಳ ಕುದಿಸುವಂಗಿಲ್ಲ, ಸ್ವಲ್ಪ ಮೆತ್ತಗಾಗ್ಬೇಕು ಅಷ್ಟೇ ಬ್ಯಾಳೆ. ಬೇಳೆ ಆದ್ರೆ ಆಯ್ತು. ನೀವು ಯಾವುದೇ ಬೇಳೆನ ಹೆಸರು ಬೇಳೆ ಉಪಯೋಗ ಮಾಡ್ಬೋದು, ತೊಗರಿ ಬೇಳೆ ಉಪಯೋಗ ಮಾಡ್ಬೋದು, ಬಟಾಣಿ ಬೇಳೆ ಉಪಯೋಗ ಮಾಡ್ಬೋದು. ಈ ರೀತಿಯಾಗಿ ಯಾವುದೇ ಬೇಳೆಯನ್ನು ಉಪಯೋಗ ಮಾಡೋದು. ಸ್ನೇಹಿತರೆ, ಅಲ್ಲಿ ಬೇಳೆ ಕುದಿಯಾಕೆ ಇಟ್ಟೀನಿ. ಅಲ್ಲಿವರೆಗೆ ಒಂದು ಮೂರು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಏನು ನಿಮ್ಮ ಖಾರ ಎಷ್ಟು ಬೇಕಾದ್ರೆ ಹಾಕೋಬೋದು. ಈ ರೀತಿ ಮಿಕ್ಸರ್ಗೆ ಹಾಕೋತೀನಿ ರೀ ಪೀಸ್ ಮಾಡಿ. ಆಮೇಲೆ ಸ್ವಲ್ಪ ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಬೇಕ್ರಿ. ನೋಡಿರಿ, ಬೆಳ್ಳುಳ್ಳಿ ಸ್ವಲ್ಪ ಎಷ್ಟು ಹಾಕ್ತೀರಿ ಅಷ್ಟು ಎಷ್ಟು ಬರ್ತೈತೆ ರೀ. ಸ್ವಲ್ಪ ಜೀರಿಗೆ ಹಾಕ್ತೀನಿ, ಒಂದು ಸ್ಪೂನಷ್ಟು ಅಜ್ಮಾಸ್ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಇದನ್ನ ಏನು ಮಾಡ್ತೀನಿ ರೀ, ಈಗ ಮಿಕ್ಸರ್ಗೆ ಹಚ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಇಷ್ಟು ಇಷ್ಟು ಕುದ್ರೆ ಸಾಕ್ರಿ. ಭಾಳ ಕುದಿಸೋ ಹಣ್ಣು ಕುದಿಸುವಂಗಿಲ್ಲ ರೀ, ಒಳಗೆ ಬಾ ಬ್ಯಾಳಿ ಬರ್ಬೇಕಾದಾಗ ಈಗ ನೋಡಿರಿ ಈ ರೀತಿ ಕುದಿಬೇಕ್ರಿ. ಅಂದ್ರೆ ಬ್ಯಾಳೆ ಹಾಕಿ ಸಬ್ಬಸಿಗೆ ಪಲ್ಯ ಮಾಡೋದು ರೀ. ನಿಮ್ಮಲ್ಲಿ ಯಾವುದಿದ್ದ ಬೇಳೆನ ಹಾಕ್ರಿ, ನಡೀತದ, ಚಲೋ ಬರ್ತದೆ ರೀ. ಕಡ್ಲಿ ಬೇಳೆ, ಇದು ತೊಗರಿ ಬೇಳೆ, ಹೆಸರು ಬೇಳೆ ಅಥವಾ ಇವತ್ತು ವಟಾಣಿ ಬೇಳೆ ಅಂತ ಸಿಗ್ತಾವೆ ರೀ, ಅವು ಹಾಕಿ ಮಾಡ್ಬೇಕು. ಈಗ ಇದನ್ನ ಆರಿಸ್ತೀನಿ ರೀ. ಈಗ ನೋಡಿ ಸ್ನೇಹಿತರೆ, ಈಗ ಸಬ್ಬಸಿಗೆ ಪಲ್ಯ ಮಾಡೋಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋತೀನಿ ರೀ. ಸ್ವಲ್ಪ ಎಣ್ಣೆ ಚಲೋ ಹೆಂಗಾರ ಟೇಸ್ಟ್ ಬರ್ತೈತೆ ರೀ. ಯಾಕೆ ಎಣ್ಣೆ ಒಳಗೆ ಫ್ರೈ ಮಾಡ್ತೈತಲ್ಲ, ಬೇಯಿಸ್ತೈತಿ. ನೋಡಿ ನೋಡಿ ಸ್ನೇಹಿತರೆ, ಎಣ್ಣೆ ಕಾದೈತಿ, ಸಾಸಿವೆ ಹಾಕೀನಿ. ಏನು ಸ್ವಲ್ಪ ಜೀರಿಗೆ ಹಾಕ್ತೀನಿ, ಜೀರಿಗೆ ಚಲೋ ತಂಗೆ ಹಾಕ್ಬೇಕು ಅದಕ್ಕೆ. ಏನು ಸ್ವಲ್ಪ ಕರಿಬೇವು ಹಾಕ್ತೀನಿ.
ಸ್ವಲ್ಪ ಸಣ್ಣ ಮಾಡ್ಕೋತೀನಿ ರೀ. ಈಗ ಇದನ್ನೇನು ಮಾಡ್ತೀವಿ, ಈಗ ಮ ಈಗ ಮಿಕ್ಸಿಗೆ ಹಾಕಿಂದ್ರೆ ಮೆಣ್ಸಿನ್ಕಾಯಿ ಅದನ್ನು ಇದ್ರಾಗ ಹಾಕ್ತೀನಿ ರೀ. ಇಲ್ಲಿ ನೋಡ್ರಿ, ಈಗ ನಾವು ಮೆಣ್ಸಿನ್ಕಾಯಿ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಬೋದು. ಜಾಸ್ತಿ ಬೇಕಾ ಜಾಸ್ತಿ ಹಾಕಿ, ಕಡಿಮೆ ಬೇಕು ಕಡಿಮೆ ಬೇಕು. ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತೀನಿ ರೀ ಅದನ್ನು. ಒಲೆ ಸಣ್ಣ ಮಾಡ್ಕೊಂಡಿನಿ. ಇಲ್ಲಿ ನೋಡಿರಿ ಯಾವ ರೀತಿ ಕಂಪು ಬರಾಕತ್ತೈತಿ ನೋಡಿರಿ. ಒಲೆ ಪೂರ ಸಣ್ಣ ಇಟ್ಟೀನಿ ರೀ, ಹೊತ್ತು ಹೊತ್ತಬಾರ್ದು ಅಂತೇಳಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಹಿಂಗೆ ಚಲೋ ತೆಗೆದ್ರೆ ಚಲೋ ರೀ, ಇದಕ್ಕೆ ಟೇಸ್ಟ್ ಬರ್ತೈತಿ. ಈಗ ನೋಡಿರಿ, ಅದು ತೊಳೆದಿಟ್ಟಂಥ ಸಬ್ಬಸಿಗೆ ಈಗ ಹಾಕ್ತೀನಿ ರೀ ಅದಕ್ಕೆ ರೀ. ಇಲ್ಲಿ ನೋಡಿರಿ, ಸಬ್ಬಸಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ ರೀ. ಇದನ್ನು ಸ್ವಲ್ಪ ಕೆಳಗ ಮೇಲೆ ಮಾಡ್ತೀನಿ ರೀ ಇದನ್ನು. ನೋಡಿ ಸ್ನೇಹಿತರೆ, ಈ ರೀತಿ ಬ್ಯಾಳೆ ಬೇಯಿಸಿಟ್ಟಿನಲ್ಲ ಏನು ರೀ, ಈ ಬ್ಯಾಳೆ ಹಾಕೋತೀನಿ ರೀ. ನೋಡಿ ಸ್ನೇಹಿತರೆ, ಬ್ಯಾಳೆ ಹಾಕಿನೀಗ ಸ್ವಲ್ಪ ಕೈ ಆಡಿಸ್ತೀನಿ ಎಲ್ಲ ಕಡೆ. ಒಲೆ ಸ್ವಲ್ಪ ಜೋ ಉರಿ ಜೋರು ಮಾಡೀನಿ ಈಗ. ಯಾಕೆ ಕುದಿಬೇಕಲ್ಲ ಪಲ್ಯ ಬಾ, ಇದು ಸೊಪ್ಪು ಕುದಿಬೇಕು. ಸ್ವಲ್ಪ ಹಿಂಗೆ ಇದು ಹಾಕ್ತೀನಿ ರೀ, ಅರ್ಶಿನ ಪುಡಿ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಉಪ್ಪು ನೋಡಿ ಹಾಕೋಬೇಕ್ರಿ, ಕಡಿಮೆ ಆದ್ರೆ ಹಾಕೋಬೋದು, ಹೆಚ್ಚಾದ್ರೆ ಹಾಕಕ್ಕೆ ತೆಗಿಯೋಕ್ಕಾಗಂಗಿಲ್ಲ. ಮತ್ತೆ ಬೇಕಂದ್ರೆ ಹಾಕೋಬೋದು ರೀ. ಈಗ ನೋಡಿ ಚೆನ್ನಾಗಿ ಇದು ಕುದಿಬೇಕು. ಈಗ ರೆಡಿ ಆಯ್ತು ನೋಡಿರಿ, Sabbasige Palya ರೆಡಿ ಆಯ್ತು ರೀ. ಈಗ ಮ್ಯಾಲೆ ಇಟ್ಟು ಮ್ಯಾಲೆ ಮುಚ್ಚಿಡ್ತೀನಿ ರೀ ಒಂದು ಐದು ನಿಮಿಷ. ಬ್ಯಾಳಿ ಮತ್ತು ಇದು ಕುದಿಬೇಕ್ರಿ. ಅದು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಅದ್ರ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಹಾಂ ನೋಡಿರಿ, ಕೊತ್ತಂಬರಿ ಹಾಕೀನಿ, ಕಾಯಿಸ್ತೀನಿ ರೀ. ನೋಡಿರಿ ಸ್ನೇಹಿತರೆ, sabbasige soppina palya sabbasige Palya ready ಆಗೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ, ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.